ನಮಸ್ಕಾರ ವೀಕ್ಷಕರೇ.
ಮೊದಲಿಗೆ ನಮಸ್ಕಾರ ವೀಕ್ಷಕರಿಗೆ. ತಾಯಿ ಚಾಮುಂಡೇಶ್ವರಿ ಆಯು ಆರೋಗ್ಯ ಭಾಗ್ಯ ಕೊಡಲಿ ನಮ್ಮ ವೀಕ್ಷಕರಿಗೆ, ನೋಡೋರಿಗೆ. ಯಾಕಂತಂದರೆ ನಾವು ಯಾವುದೇ ಒಂದು ಕಾರ್ಯ ಕಲಾಪಗಳು ಮಾಡಬೇಕಾದ್ರೂ ಆ ತಾಯಿ ಅನುಗ್ರಹ ಬೇಕೇ ಬೇಕು. ಇಲ್ಲಿ ಚಾಮುಂಡೇಶ್ವರಿ ಅನುಗ್ರಹದಿಂದ ಸಾವಿರಾರು ಜನಕ್ಕೆಲ್ಲ, ಲಕ್ಷಾಂತರ ಜನಕ್ಕೆ ಒಂದು ಒಳ್ಳೆಯದಾತ ಬರ್ತೈತೆ. ಅದೇ ಥರನೇ ಇವಾಗ ನಾವು ಎಪಿಸೋಡು ಒಂದು ಪ್ರಾರಂಭ ಮಾಡಬೇಕಾದ್ರೆ ಒಬ್ಬರಿಗೆ ನಮ್ಮ ಬೆಂಗಳೂರಲ್ಲಿ ಅನ್ಕೊಂತೀವಿ, ಬೆಂಗಳೂರೇ ಅವ್ರದ್ದು. ಅವ್ರ ಸಮಸ್ಯೆ ಹೆಂಗೆ ಅಂತಂದರೆ, ಈಗ ನಾವು ಹೇಳ್ತಾ ಇರ್ತೀವಿ, ನಮಗೆ ಟೈಮು ಚೆನ್ನಾಗಿದ್ರೆ ಮುಟ್ಟಿದ್ದೆಲ್ಲ ಚಿನ್ನ ಅಂತೀವಿ.
ಹೌದು.
ನಮ್ಮ ಟೈಮ್ ಏನೇನು ಎಡವಟ್ಟಾಯ್ತಂದರೆ ಚಿನ್ನನೂ ಮಣ್ಣಾತೈತಿ.
ಗ್ರಹಚಾರ ಕೆಟ್ಟೈತೆ ಅಂತಾರೆ.
ಗ್ರಹಚಾರ ಕೆಟ್ಟೋದಾಗ ಎಲ್ಲ ಸಮಸ್ಯೆಗಳು ಒಂದೊಂದೇ ಒಂದೊಂದೇ ವಕ್ರಿಸ್ಕೊಂತವೆ ಅಂತ ಹೇಳ್ತೀವಿ. ಆ ರೀತಿ ಇವರೆಲ್ಲ ಚೆನ್ನಾಗಿದ್ದವರು ಅಂದರೆ ಇವರು ದೈವ ಭಕ್ತರು, ದೈವನೇ ಅಮ್ಮನ ಆಹ್ವಾನ ಪೂಜೆ ಮಾಡ್ಕೊಂಡು ಅವರು ಆ ತಾಯಿ ಅನುಗ್ರಹದ ಮೇಲಿಂದನೇ ಅವ್ರದ್ದು ಸಂಸಾರ ಎಲ್ಲ ಚೆನ್ನಾಗಿ ನಡೀತಾ ಇದ್ದು. ಆಮೇಲೆ ಇವರು ಸಿವಿಲ್ ಕಾಂಟ್ರಾಕ್ಟ್ಗಳು, ಆಮೇಲೆ ಇವರು ಒಂದು ಎಜುಕೇಟೆಡ್ ಜ್ಞಾನಿಗಳು ಅಂತ ಹೇಳ್ತೀವಿ. ಅಂಥವ್ರಿಗೆ ಸಮಸ್ಯೆಗಳು ಬಂದಾಗ ನಾವೇ 10 ಜನ ಕೇಳ್ತಾ ಇರ್ತೀವಿ. ಆ ಸಮಸ್ಯೆ ಬಂದಾಗ ಏನು ಮಾಡ್ಬೇಕು ಅನ್ನೋದನ್ನು ಕೈ ಕಾಲಾಡಲ್ಲ. ಈಗ ಏನು ಹೇಳ್ತೀವಿ ಅಂತಂದರೆ, ಎಲ್ಲ ಇದ್ದಾಗ ನಮಗೆ ದೇವ್ರ ಆಯು ಆರೋಗ್ಯ ಭಾಗ್ಯ ಎಲ್ಲ ಕೊಟ್ಟಾಗ ನಾವೇ ವೀರಗಳು ಧೀರಗಳು ಅಂತ ಹೇಳ್ತೀವಿ.
ಹೌದು.
ಸ್ವಲ್ಪ ಏನೇನು ಎಡವಟ್ಟಾಯ್ತಂತಂದರೆ ಆ ವೀರನೂ ಇಲ್ಲ ಧೀರನೂ ಇಲ್ಲ. ಆ ರೀತಿ ಒಬ್ಬ ಮಾನವನಿಗೆ ಸಮಸ್ಯೆಗಳು ಬಂದಾಗ ಏನೇನು ಯಾವ ರೀತಿ ತೊಂದರೆಗಳಾಗುತ್ತೆ ಏನು ಅನ್ನೋದಕ್ಕೆ ಒಂದು ಉದಾಹರಣೆ. ನಿನ್ನೆ ಬಂದಿದ್ದವರು, ಅವ್ರು ನೋಡ್ಬಿಟ್ರೆ ನಮಗೆ ಕಣ್ಣಲ್ಲಿ ನೀರು ಬಂತು. ಯಾಕಂದರೆ ಅವ್ರಿಗೆ ವಯಸ್ಸಾಗೈತೆ. ಅವ್ರಿಗೆ ಈ ಕಡೆ ನಾವೇನು ಹೇಳ್ತೀವಿ ಅಂತಂದ್ರೆ, ನಮಗೆ ವಯಸ್ಸಾದ ಮೇಲೆ ಮಕ್ಕಳ ಆಶ್ರಯ ಅಂತ ಹೇಳ್ತೀವಿ. ಈ ಮಕ್ಕಳ ಆಶ್ರಯನೂ ಇಲ್ಲ, ಯಾರು ಎಲ್ಲ ಬಿಟ್ಟು ಬೇರೆ ಹೋಗ್ಬಿಟ್ಟಿದ್ದಾರೆ. ಇವ್ರ ಗಂಡ ಹೆಂಡ್ತಿನೇ ಅವ್ರ ಬದುಕು ನೋಡಿದ್ರೆ ನಮಗೇನೆ ಒಂಥರ ಹೊಟ್ಟೆ ಉರಿತಾ ಇತ್ತು. ಅವ್ರಿಗೆ ಅಂದರೆ ನಡೆಯೋದಕ್ಕೆ ಆಗ್ತಾ ಇಲ್ಲ. ಒಬ್ಬೊಬ್ಬರಿಗೆ ಇಟ್ಕೊಂಡು ಬರಬೇಕು ನಿಧಾನವಾಗಿ. ಅವ್ರ ಸಮಸ್ಯೆ ನಾವು ಕೇಳಬೇಕು. ನಮ್ಮ ವೀಕ್ಷಕರಿಗೆ ಅದು ಹೇಳೋಣ ಅಂದ್ಬಿಟ್ಟು ನಾನು ಇದು ಮಾಡ್ತೀನಿ. ಯಾಕಂದ್ರೆ ನಾವು ಹೇಳೋದಕ್ಕಿಂತ ಅವ್ರು ಕೇಳಿದ್ರೆ ಅವ್ರಿಗೆ ಇದು ಮಾಡ್ತಾ ಫೋನ್ ಮಾಡಿ ಅವ್ರದ್ದೇನೇನು ಸಮಸ್ಯೆ ಆಗಿತ್ತು, ಇಲ್ಲಿ ಬಂದೋದ್ಮೇಲೆ ಒಂದೇ ದಿನಕ್ಕೆ ಎಷ್ಟು ರಿಕವರಿ ಆಗೈತೆ ಏನು ಅನ್ನೋದು ನಮ್ಮ ವೀಕ್ಷಕರಿಗೆ ತೋರ್ಸೋಣ.
ಮಾತಾಡ್ತಾರ ಅವರು?
ಹಲೋ.
ಹಾಂ, ಹೇಳಮ್ಮ ಹೇಳಮ್ಮ. ನಿಮ್ಮದು ಒಂದು ಅದೇ ನಾನು ಹಿಂಗೆ ಹೇಳ್ತಾ ಇದ್ನಲ್ಲ, ಅದ್ರ ಮೊದಲು ಯಾವ ರೀತಿ ಸಮಸ್ಯೆ ಆಗಿತ್ತು, ಏನೇನಾಗಿತ್ತು, ಈಗ ನೆನ್ನೆನಿಂದ ಇವಾಗ ಹೆಂಗೈತೆ ಏನು ಅನ್ನೋದು ಅದ್ರ ಸ್ವಲ್ಪ ಸ್ವಲ್ಪ ಡೀಟೇಲ್ಸ್ ಹೇಳಮ್ಮ.
ನಮ್ಗೆ ತುಂಬಾ ಕಷ್ಟ ಆಗಿತ್ತು ಸ್ವಾಮಿ. 12 ವರ್ಷದಿಂದ ನಿದ್ದೆ ಇರ್ತಾ ಇರ್ಲಿಲ್ಲ. ಮೈ ಕೈ ಕಾಲು ನೋವು, ಒಂಥರ ಸುಸ್ತು, ಅಮ್ಮ ಆದಂಗೆ ಕಾಲು ಕೈನಲ್ಲಿ, ಆಮೇಲೆ ಪಚ್ಚದಂಗೆ ಒಂದ್ ಕಡೆ ಇದ್ರೆ ಒಂದ್ ಕಡೆ ಚರ್ಮ ಬೇರೆ ಬೇರೆ ಕಲರ್ ಚೇಂಜ್ ಆಗ್ತಾ ಇತ್ತು. ಆಮೇಲೆ ಈ ಅಮ್ಮ ಹಾಕಿದಾಗ ಹೆಂಗೆ ಮಾರ್ಕ್ ಆಗುತ್ತೋ ಆ ತರ ಒಂದ್ ಕಡೆ ಬಿಳಿ ಮಚ್ಚೆ ತರ ಚುಚ್ಚಿ ಚುಚ್ಚಿ ತೆಗ್ದಿರಂಗೆ. ಅದು ನೋವು ಅಂದ್ರೆ ನೋವು, ನವೇನೂ ಆಗ್ತಾ ಇತ್ತು.
ಕೂದ್ಲೆಲ್ಲಾನು ಉದ್ರೋದು, ತುಂಬಾ ಒಂಥರ ಹೇಳ್ಕೊಡಕ್ ಆಗಲ್ಲ, ಅಷ್ಟು ಕಷ್ಟಪಟ್ಟಿದ್ದೀನಿ. ಊಟ ಮಾಡಕ್ ಆಗ್ತಾ ಇರ್ಲಿಲ್ಲ, ಮಲಗಿದ್ರೆ ಕಾಲ್ನಲ್ಲಿ ಏನೋ ಓಡಾಡ್ತಾ ಆಗೋದು. ಬೆಡ್ರೂಮ್ ನಲ್ಲಿ ಮಲಗಿದ್ದಾಗ ಏನೋ ಮನೆ ಒಳಗೆ ಲೈಟ್ಗಳು ಬರೋದು, ಒಂಥರ ಲೈಟ್ಗಳು ವೈಟ್ ವೈಟ್ ಆಗಿ ಬರೋದು, ಮೇಲ್ ಬೀಳೋದು, ಏನೋ ಹಂಗೆ ಏನೋ ಒಂಥರ ಮೈ ಎಲ್ಲ ಭಾರ ಭಾರ ಆಗೋದು. ತುಂಬಾ ಕಷ್ಟಪಡ್ತಿದ್ದೆ ನಾನು. 3 ತಿಂಗಳಿಂದ ಪ್ರಯತ್ನ ಮಾಡಿದೆ, ಆಗ್ಲಿಲ್ಲ ನನ್ಗೆ. ನಾನು ಅವ್ರಿಗೆ ಫೋನ್ ಮಾಡ್ಬಿಟ್ಟು ಬರ್ತೀನಿ ಅಂದ ಕೂಡ್ಲೆ ಜ್ವರ ಬಂದ್ಬಿಡ್ತು, ಚಳಿ ಜ್ವರ ಬಂದು ಅದೇನು ಹೊರಗೂ ಊಟ ಮಾಡಿರ್ಲಿಲ್ಲ, ಏನು ಇರ್ಲಿಲ್ಲ. ನಮಗ್ ತುಂಬಾ ಅವತ್ತು ಅವಾಯ್ಡ್ ಮಾಡ್ತಾ ಇತ್ತು ಬರೋದಿಕ್ಕೆ. ಒಬ್ಬ ಫೋನ್ ಮಾಡಿದ್ರೆ ಅವ್ರು ಬರ್ತೀನಿ ಅನ್ನೋರು, ಮತ್ತೆ ಅವರು ಬರ್ದಂಗ ಆಗೋದು. ನಾನು ಹುಷಾರಾಗಿದ್ ಕೂಡ್ಲೆ ನಮ್ಮ ಯಜಮಾನ್ರಿಗೆ ಫುಲ್ ವಾಮಿಟ್ ಆಗಿ ಅವ್ರ ಕಷ್ಟ ಆಗಿತ್ತು. ಅದಾದ್ಮೇಲೆ ಒಂದ್ ವಾರ ಅಮ್ಮನ್ ಬೀಡ್ಕೊಂಡ್ಮೇಲೆ ನಾವ್ ಅಲ್ಲಿ ಬಂದ್ವಿ. ನಿನ್ನೆ ಬರಬೇಕಾದಾಗ್ಲೂ ತುಂಬಾ ತೊಂದ್ರೆ ಆಯ್ತು. ನಮ್ ಯಜಮಾನ್ರು ಗಾಡಿ ಓಡ್ಸಕ್ ಆಗ್ತಾ ಇರ್ಲಿಲ್ಲ. ಏನೋ ನನ್ಗೆ ಯಾವಾಗ್ಲೂ ಈ ತರ ಆಗ್ತಾ ಇರ್ಲಿಲ್ವಲ್ಲ, ಸುಸ್ತಾಗತ್ತೆ, ಏನೋ ಸಂಕಟ ಆಗತ್ತೆ. ನನ್ ಗಾಡಿ ನಿಂತು ನಿಂತು ಬರ್ತಾ ಇತ್ತು ಗಾಡಿ, ಏನು ಅನ್ನೋದೇ ಅರ್ಥ ಆಗ್ತಾ ಇರ್ಲಿಲ್ಲ. ಆಗ್ಲೂ ಅಮ್ಮನ ಹತ್ರ ಅರ್ಕೆ ಮಾಡ್ಕೊಂಡು, ಅಮ್ಮ ನಾನು ಇಲ್ಲಿ ಇವತ್ತು ಅಮ್ಮನ್ನಾದ್ರೆ ನೋಡ್ಲೇಬೇಕು ನಾನು ಅಂತ ಪ್ರಯತ್ನ ಮಾಡಿ ನಾವು ಆ ಜಾಗಕ್ಕೆ ಅವ್ರು raghavendra ಸ್ವಾಮಿ ಅಡ್ರೆಸ್ ಕೇಳ್ಕೊಂಡು ನಾವ್ ಅಲ್ಲಿ ಬಂದ್ವಿ. ಬಂದ್ಮೇಲೆ ನಮ್ಮ ದರ್ಶನ ಆಯ್ತು. ಅವ್ರು ನಮ್ದು ಪೂಜೆ ಹಾಕಿದ ಮೇಲೆ ಅಪ್ಪ ಯಾಕೆ ಹೇಳ್ಬೇಕು, ಒಂದ್ ಹೆಣ್ಣು ಒಂದು ಡೆಲಿವರಿ ಮಾಡಿದಾಗ ಎಷ್ಟು ನೋವಿತ್ತು ಆ ತರ ನಿನ್ನೆ ನನ್ಗೆ ಆ ನೋವು ಬಿಡುಗಡೆ ಮಾಡಿ ಒಂದ್ ಮಗು ಕೊಡ್ಲಿಲ್ಲ ಅಂದ್ರೆ ನೋವು ಹೋಯ್ತಪ್ಪ. ಎಷ್ಟು ಸಂತೋಷ ಆಯ್ತು. ಒಂದ್ ರಾತ್ರಿನಲ್ಲಿ ಎಷ್ಟು ಚೆನ್ನಾಗ್ ನಿದ್ದೆ ಮಾಡಿದೀನಿ. ಬೆಳಿಗ್ಗೆ ನಮ್ಮ ಯಜಮಾನ್ರು ಎದ್ದೋಳು, ಬೆಳಿಗ್ಗೆ ಆಗಿದೆ, ಅಮ್ಮ ಪೂಜೆ ಮಾಡ್ಬೇಕಲ್ಲ, ಏನ್ ಇಷ್ಟ ಹಿಂಗ್ ನಿದ್ದೆ, ಯಾಕೋ ನಂಗೆ ತುಂಬಾನೇ ನಿದ್ದೆ ಬರ್ತಾ ಇದೆ, ನಂಗೇನೋ ಒಂಥರ ಚೆನ್ನಾಗ್ ಕಾಣಿಸುತ್ತೆ ಇವತ್ತು ಅಂದ್ಮೇಲೆ ಬೇಗ ಎದ್ದು ಹೆಜ್ಜೆ ಬೇಗ ಬೇಗ ಮಾಡಿ ಅವ್ರಿಗೆ ನಾಷ್ಟಾನು ಕೊಟ್ಬಿಟ್ಟು ಇಲ್ಲಿ ನಾನು ತೋಟಕ್ಕೆ ಬಂದು ನನ್ ಗಿಡ ನೋಡಿ ಒಂದ್ ವರ್ಷದ ಮೇಲೆ ಆಗಿತ್ತು. ನಾನು ನಮ್ಮ ಯಜಮಾನ್ರೆ ಪಾಪ ನೀರ್ ಹಾಕೋರು. ನಂಗ್ ಗಿಡ ಅಂದ್ರೆ ತುಂಬಾ ಇಷ್ಟ. ಯಾಕೋ ಆ ಗಿಡ ನೋಡಿದ್ರೇನ ಆಗ್ತಾ ಇರ್ಲಿಲ್ಲ. ನಮ್ಮ ಮನೆಯಲ್ಲಿ ಏನೋ ಮಾಡಿ ತೊಂದ್ರೆ ಆಗಿತ್ತು, ಅದೇ ಪಾಟ್ನಲ್ಲೇ ಇಟ್ಟು ಏನೋ ತೊಂದ್ರೆ ಮಾಡಿದ್ರು. ಅವಾಗಿಂದ ನನ್ಗೆ ಗಿಡದ ಹತ್ರ ಹೋಗ್ಬೇಕು ಏನೋ ಒಂಥರ ಭಯ, ಆತರ ಒಂಥರ ಭಯ. ಅಲ್ಲಿ ನಮ್ಮ ಮನೆಯಲ್ಲಿ ಗಿಡದ ಹತ್ರ ಹೋದಾಗ ಯಾರೋ ಹಿಡಿದು ನನ್ ಗೋಡೆಗೆ ಹೊಡೆದಂಗ ಆಗೋದು. ನಾನು ಇಲ್ಲಿ ಬರಕ್ ಮುಂಚೆ ಗೋಡೆಗೆ ಯಾರೋ ತಳ್ಳದಂಗ್ ಆಗೋದು, ಮತ್ತೆ ಗ್ರಿಲ್ಸ್ ಹಾಕಿ ಏನೋ ಕುಕ್ಕದಂಗ್ ಆಗೋದು ನನ್ ತಲೆನ. ಆವಾಗ್ಲೂ ನಮ್ ಗ್ರಾಮ ದೇವತೆ ಅಮ್ಮನ ಎದ್ರಿಗೆ ಕಾಣಿಸ್ಕೋತಾರೆ.
ಹ್ಮ್ ಹ್ಮ್
ಆದ್ರೆ ಅಮ್ಮ ಇದೇನ್ ನನ್ ಗೊತ್ತಿರ್ಲಿಲ್ಲ ಈ ಚೇಷ್ಟೆ ನಡೀತಾ ಇದೆ ಅಂತ. ನಾನ್ ಅಮ್ಮನೇ ನನ್ ಜೊತೆ ಯಾವಾಗ್ಲೂ ಇದ್ ಮಾಡೋಳು. ಅಮ್ಮ ಯಾಕೆ ಹಿಂಗ್ ಮಾಡ್ತಿದ್ಯಾ ನೀನು, ಏನಕ್ಕೆ ಏನಮ್ಮ ಅಂತ ಅಮ್ಮನ್ಗೆ ಕೇಳ್ಕೊತಾ ಇದ್ದೆ. ನಾನ್ ಅನ್ಕೋತಾ ಇದ್ದಿದ್ದು ಅಮ್ಮ ನನ್ ಜೊತೆ ಮೊದ್ಲು ಹೆಂಗ್ ಆಟ ಆಡ್ಕೊಂಡಿರ್ತಿದ್ಲು, ಅವರೇ ಮಾಡ್ತಾ ಇದ್ದಾರೆ ಅಂತ ಅನ್ಕೋತಾ ಇದ್ದೆ. ಆಮೇಲೆ ನೋಡಿದ್ರೆ ಒಂದಿನ ಬಚ್ಚಲ್ ಮನೆಯಲ್ಲೂ ಹಂಗೆ ಆಯ್ತು. ಯಾರೋ ಕೈ ಹಿಡಿದು ನನ್ ಕೈ ಹಿಡಿದು ಗೋಡೆ ಕುಗ್ದಂಗೆ. ಆ ನರನ್ನು ಒಂಥರ ನನ್ ಕೈಯನ್ನ ಒಂದ್ ಬೆಡ್ಶೀಟ್ ಎಳೆದು ಹಿಂಗ್ ಒತ್ಕೊಳಕ್ಕೂ ಆಗ್ತಾ ಇರ್ಲಿಲ್ಲ ನನ್ಗೆ. ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದ್ರೆ ಅಪ್ಪ, ನಾನು ಅವ್ರಿಗೆ ತುಂಬಾ thanks ಹೇಳ್ಬೇಕು, raghavendra ಸ್ವಾಮಿ ಅಮ್ಮನಿಗೆ, ಅರವಿಂದ್ ಸ್ವಾಮಿ ಅವ್ರಿಗೂನು. ಯಾಕಂದ್ರೆ ಅವರಿಂದ, ಯಾಕಂದ್ರೆ ನಾನು ಯೂಟ್ಯೂಬ್ ನೋಡ್ತಾ ಇದ್ದೆ, ಯಾವಾಗ್ಲೂ ಅಮ್ಮನ ಹತ್ರ ಅಳ್ತಾ ಇದ್ದೆ. ನನ್ಗೆ ಬೇರೆಯವ್ರ ಫ್ರೆಂಡ್ಸ್ ಯಾರೂ ಇಲ್ಲ, ನನ್ಗೆಲ್ಲ ಅಮ್ಮನೇ, ದೇವ್ರನ್ನೇ ನಾನು ಇದ್ ಮಾಡ್ತಿದ್ದೆ. ಚಿಕ್ಕ ವಯಸ್ಸಿಂದ ನನ್ ಅಮ್ಮನ್ ಜೊತೆನೆ ಬೆಳೆದು ಬಂದಿದ್ದು. ನನ್ಗೆ ಯಾವ್ದೊಂದಿದ್ರೇನು ಅವ್ರು ಮುಂಚಿನ ಇದು ಸೂಕ್ಷ್ಮ ತಿಳಿಸೋರು. ಯಾರೇ ನನ್ ಫ್ರೆಂಡ್ಸ್ ಬರ್ಲಿ, ನನ್ಗೆ ಪೇಪರ್ ನಲ್ಲಿ ಯಾವ ಕ್ವಶನ್ ಬರುತ್ತೆ, ನನ್ ಯಾರ್ ನೋಡ್ತೀನಿ, ಎಲ್ಲಿ ಹೋಗ್ತೀನಿ ಅನ್ನೋದೆಲ್ಲ ಅಮ್ಮ ತಿಳಿಸೋರು ನನ್ಗೆ. ಅದೇ ತರ ಅಮ್ಮ ನನ್ಗೆ ಒಂದ್ಸಲಿ ನಾನು ಈ ತರ ಹುಷಾರಿಲ್ದೆ ಇದ್ದಾಗ ಒಂದ್ ಜಾಗಕ್ಕೆ ಕರ್ಕೊಂಡೋಗಿ ಅಲ್ಲಿ ಪೂಜೆ ಮಾಡಿ ಕರ್ಕೊಂಡ್ ಬಂದ್ರು. ಅವಾಗ ಆ ಜಾಗ ನನ್ಗೆ ಯಾವ ಪ್ಲೇಸ್ ಅನ್ನೋದು ಗೊತ್ತಿರ್ಲಿಲ್ಲ. ಆಮೇಲೆ ನಮ್ ಹಸ್ಬೆಂಡ್ ಫ್ರೆಂಡ್ ಅವರು, ನಾನು ಒಂದ್ ಕಡೆ ಕರ್ಕೊಂಡ್ ಹೋಗ್ತೀನಿ, ನೀವ್ ಬನ್ನಿ, ಅಲ್ಲಿ ತೆಗ್ಸೋಣ, ಅಲ್ಲಿ ಪೂಜೆ ಮಾಡ್ತಾರೆ, ಹೋಗ್ ಬರೋಣ ಅಂತ. ಅಲ್ಲಿ ಹೋಗಿದ್ದಾಗ ನಾನು ಹೋಗ್ತಾನೆ ಆ ದಾರಿನಲ್ಲಿ ಹೇಳ್ದೆ ಆ ಹುಡ್ಗನ್ಗೆ, ನೋಡಿ ಈ ತರ ಇದೆ ಅವ್ರ ಮನೆಯಲ್ಲಿ, ಹಿಂಗಿದ್ಯಾ ಆಗಿದ್ಯಾ ಅಂತೆಲ್ಲ ಹೇಳಿದ್ಮೇಲೆ ಅವ್ರಂದ್ರು ಹೌದು ಹಂಗೆ ಇದೆ ಅಂತ. ಆಮೇಲೆ ಅವರು ಸ್ವಾಮಿ ನೋಡಿ ಮಾತಾಡಿದ್ಮೇಲೆ ನಾನ್ ಕೇಳ್ದೆ, ಇಲ್ಲೇ ಒಂದು ವಿಗ್ರಹ ಇರ್ಬೇಕಲ್ಲ ಅಂತ ಅಂದಿದ್ದಕ್ಕೆ ಅವ್ರಂದ್ರು, ನಿಮ್ಗೆ ಹೆಂಗ್ ಗೊತ್ತು? ಇಲ್ಲ, ನನ್ಗೆ ದೇವ್ರ ಕರ್ಕೊಂಡ್ ಬಂದು ಇಲ್ಲಿ ಪೂಜೆ ಮಾಡ್ಸಿದ್ರು ಅಮ್ಮ, ಮಾಡಿಸ್ದಾಗ ನನ್ಗೆ ಇಲ್ಲಿ ವಿಗ್ರಹ ಕಾಣಿಸ್ತಲ್ಲ ಅಂತಂದಿದ್ದಕ್ಕೆ ಅವ್ರಂದ್ರು, ಇದುವರೆಗೂ ಯಾರಿಗೂ ಗೊತ್ತಿಲ್ಲಮ್ಮ ಅದು, ಹೌದು ಆ ವಿಗ್ರಹ ಇದೆ ಅಂತ. ಹಲೋ,
ಹಾ ಹಾ ಮೇಡಮ್,
ಆ ವಿಗ್ರಹ ಇದೆ ಅಂತ ಹೇಳಿದ್ರು. ಆಮೇಲೆ ನೆಕ್ಸ್ಟ್ ಇನ್ನೊಂದ್ಸಲಿ ಈಗ ಜಸ್ಟ್ ಒಂದ್ ತಿಂಗ್ಳು ಮುಂಚೆ ನನ್ಗೆ ತುಂಬಾನೇ ಕಷ್ಟ ಆಗಿದ್ದಂಗ ನಾನು ಅಮ್ಮನ್ ಬೇಡ್ಕೊಂಡು, ಏನಮ್ಮ ಮತ್ತೆ ಹಿಂಗಾಗಿದ್ಯಲ್ಲ ಅಂದಾಗ ಅವರು ಅಮ್ಮ ತಿಳಿಸಿದ್ರು, ನೀನು ತೆಗ್ಸಿರೋದೆಲ್ಲ ಮತ್ತೆ ಅವರಿಗೆ ತಿಳಿದು ಬಂದಿದೆ ಮಗನೆ, ನೀನು ಮತ್ತೆ ಅದನ್ನ ನೋಡ್ಕೋ ಎಲ್ಲಾದ್ರೇನು ಅಂತ. ಆಮೇಲೆ ನಮ್ಮೂರ್ ಇದಕ್ ಹೋಗಿ ಜಾತ್ರೆಗೆ ಹೋಗಿ ನೋಡ್ದಾಗ ಅಮ್ಮ ಹೇಳಿದ್ರು, ಈ ತರ ಮತ್ತೆ ಆಗಿದೆ ಕಣೋ ತೊಂದ್ರೆ ನಿನ್ಗೆ, ನಿನ್ ಜೀವಕ್ಕೆ ಅಪಾಯ ಅಂತ ಅಂದ್ಬಿಟ್ಟು ಅವರೆಲ್ಲ ಭದ್ರ ಮಾಡಿದ್ರು. ಮಾಡಿದ್ಮೇಲೆ ಮತ್ತೆ ಒಂದು ತಿಂಗಳು ಅಷ್ಟು ಸುಮಾರಾಗಿ ಸಂತೋಷವಾಗಿಲ್ಲ ಇದ್ದಾಗ ಮತ್ತೆ ಸ್ಟಾರ್ಟ್ ಆಯ್ತು ಅದೇ ನೋವು, ಅದೇ ಕಾಲ್ನಲ್ಲಿ ಓಡಾಟ.
ಅಪ್ಪ ಹೇಳ್ಬಾರ್ದ, ನೋವು ಯಾರಿಗೂ ಬರ್ಬಾರ್ದು ಅನ್ಸ್ಬಿಡುತ್ತೆ, ಅಷ್ಟು ಕಷ್ಟ ಅನ್ಪಟ್ಟಿದ್ದೀನಿ ನಾನು. ಅವಾಗ ಅಮ್ಮ ಹೇಳಿದ್ರು, ನಾನು ಯೂಟ್ಯೂಬ್ ನೋಡ್ತಾ ಇದ್ದೆ, ಇದು ನೋಡು ನೋಡಿ ಹೋಗಮ್ಮ ನೀನು, ಅಮ್ಮ ನನ್ಗೆ ಒಂದ್ ಸ್ವಲ್ಪ ಸೂಕ್ಷ್ಮ ಕೊಡೋರು ಏನಿದ್ರೇನು, ಏ ನೋಡ ನೀನು ಅಂತ. ಆಮೇಲೆ ಇದು ನೀನ್ ಹೇಳ್ತೀಯಮ್ಮ, ಇಲ್ಲ ನೀನ್ ನೋಡು. ಆಮೇಲೆ ನಾನ್ ನೋಡಿದ್ಮೇಲೆ ಒಂದ್ಸಲಿ ಪ್ರಯತ್ನ ಮಾಡೋಣ ನಾವು, ಅಮ್ಮ ಹೇಳ್ತಾಳಲ್ಲ ಯಾವ್ದಕ್ಕೂ ನನ್ ಒಳ್ಳೇದಕ್ಕೆ ಹೇಳ್ತಾರೆ ಇವ್ರು ಅಂತ ಅನ್ಬಿಟ್ಟು ನಾನು ಇದು ಮಾಡ್ದೆ. ಮಾಡಿದಕ್ಕೆ ಅವ್ರು ನಾನು ಅಲ್ಲಿ ಬಂದ ಮೇಲೆ ನಾನು ಇದೀನಿ ಇಲ್ಲಿ ನೋಡು ಅಂತಂದ್ರು. ನೋಡು ಹುಡುಕಿ ಎಲ್ಲಾ ಕಡೆ ನೋಡ್ದೆ ನಾನು, ಹುಡುಕದೆ ಎಲ್ಲೂ ಸಿಗ್ಲಿಲ್ಲ ಅವ್ರು. ಆಮೇಲೆ ನೋಡಿದ್ರೆ ಫೋಟೋ ಒಳಗಿದ್ದಾರೆ ಅವರು, ಮಧ್ಯದ ನಿಂತಿದ್ದಾರೆ ಅಮ್ಮ.
ಸೂಪರ್.
ನನ್ಗೆ ತಿಳಿಸಿದ್ದಮ್ಮ ಮಧ್ಯ ನಿಂತಿದ್ದಾರೆ. ಆಮೇಲೆ ನಾನು ನೋಡಿ ನನ್ಗೆ ತುಂಬಾ ಸಂತೋಷ ಆಯ್ತಪ್ಪ. ನಿಜವಾಗಿ ಹೇಳ್ಬೇಕು ಅಂದ್ರೆ ಈ ತರ ಕಷ್ಟ ಪಡೋರ್ಗೆ ನೀವು ತುಂಬಾನೇ ಹೆಲ್ಪ್ ಮಾಡಿದ್ರಿ.
ಈಗ ಮೈ ಕೈ ನೋವು ಅದು ಎದ್ದೇಳಕ್ ಆಗ್ತಾ ಇರಲಿಲ್ಲ, ಕೈ ಕಾಲು ಅವೆಲ್ಲ ಸರಿ ಹೋಯ್ತಲ್ವಾ?
ಎಷ್ಟೋ ವಾಸಿ ಇದೆ ಹೇಳ್ಬಾರ್ದು. ನಾನು ಒಂದ್ ಹೆಜ್ಜೆ ಇಡೋದಕ್ಕೂ ಕಷ್ಟ ಪಡ್ತಿದ್ದೆ ನಾನು.
ಈಗ ಎದ್ದು ಓಡಾಡ್ತೀರಾ ಆರಾಮ್ಸೆ?
ಇವತ್ ನೋಡಿ ನಾನು ಇಲ್ಲಾಂದ್ರೆ ನಮ್ಮ ಹಸ್ಬೆಂಡ್ ಮೇಲೆ ಡಿಪೆಂಡ್ ಆಗ್ತಾ ಇದ್ದೆ, ಬಟ್ಟೆ ಒಣಗಿಸ್ಬೇಕು, ಗಿಡಕ್ ನೀರ್ ಹಾಕ್ಬೇಕು ಅಂದ್ರೆ ಎಲ್ಲ.
ಎಲ್ಲ ನೀವೇ ಮಾಡ್ಕೊಂತೀರಾ ಈಗ?
ಇಲ್ಲಿ ಮನೆಯಲ್ಲಿ ನಾನು ಯಾವ ಮೊದ್ಲಿಂದಾನು ನಮ್ಗೆ ಅಭ್ಯಾಸ ಇಲ್ಲಪ್ಪ, ಎಲ್ಲ ಕೆಲ್ಸನೂ ನಾವೇ ಮಾಡ್ಕೊಳ್ಳೋದು. ಇವಾಗ ಇನ್ನ ಆರಾಮಾಯ್ತು ನನ್ಗೆ.
ಸೂಪರ್, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಮ್ಮ. ನಮಸ್ಕಾರ.
ನಾವು ಮತ್ತೆ ಬರ್ಬೇಕು ಅಂತ ಅಮ್ಮನ ಹತ್ರ, ಯಾಕಂದ್ರೆ ಇದು ಒಂಥರ ನನ್ಗೆ ಏನೋ ಒಂಥರ ಎಷ್ಟು ಸಂತೋಷ ಆಯ್ತು ಅಂದ್ರೆ, ನಿನ್ನೆ ನಿದ್ದೆ ಮಾಡ್ತಾ ಇದ್ರೆ ನನ್ಗೆ ಯಾವ್ದು ಗೊತ್ತಾಗ್ತಿರ್ಲಿಲ್ಲ. ಇಲ್ಲಾಂದ್ರೆ ರೋಡ್ ನಲ್ಲಿ ಯಾರು ಹೋಗೋದು, ಯಾರ್ ಗೇಟ್ ತೆಗೆದ್ರು, ಯಾರ್ ಬಂದ್ರು, ಇದೆಲ್ಲಾನು ಗೊತ್ತಾಗ್ತಾ ಇತ್ತು ನನ್ಗೆ. ಒಂದ್ ಸೆಕ್ಯೂರಿಟಿ ಕೆಲಸ ಮಾಡೋದು ಬದಲು ನನ್ಗೆ ಅಷ್ಟು ನೈಟ್ ನಲ್ಲಿ ಫುಲ್ ಗೊತ್ತಾಗೋದು. ಆದ್ರೆ
ಒಳ್ಳೇದಾಯ್ತು, ಅಮ್ಮಂದ ಆಶೀರ್ವಾದ ನಿಮ್ ಮೇಲೆ ಐತೆ. ಯಾಕಂದ್ರೆ ಅಮ್ಮನೇ ನಿಮ್ಗೆ ದಾರಿ ತೋರಿಸಿ ಕರ್ಕೊಂಡ್ ಬಂದಿದ್ದಾರೆ. ಈಗ ಇಲ್ಲಿ ಬಂದು ಹೋಗಿದ್ರಿಂದ ಕೈ ಕಾಲೆಲ್ಲ ಸ್ವಲ್ಪ ಈಗ ನಿಮ್ಗೆ ಏನ್ ಪೈನ್ ಇತ್ತು ಎಲ್ಲ ಸರಿ ಹೋಗಿ ಈಗ ನೀವೇ ಓಡಾಡ್ತಾ ಇದ್ದೀರಾ.
ಹೌದು,
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ನನ್ಗೆ. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನಾನು ತುಂಬಾ ಕೃತಜ್ಞತೆ ಹೇಳ್ಬೇಕು.
ಒಳ್ಳೇದಾಗ್ಲಿ.
ದೂರ ನಾವು ಅದೇ ರೋಡ್ ನಲ್ಲಿ ಓಡಾಡ್ತಾ ಇದ್ವಿ, ಆದ್ರೆ ಗೊತ್ತಾಗ್ತಿರ್ಲಿಲ್ಲ ನೋಡಿ ನಮ್ಗೆ.
ಅದೇ ಟೈಮ್ ಬರ್ಬೇಕಿತ್ತೇನೋ,
ಅಮ್ಮನೇ ಕರ್ಕೊಂಡ್ ಬಂದಿದ್ದಾರೆ ನಮ್ನ. ಅಂದ್ರೆ ನಿಮ್ ಮೂಲಕ ಎಲ್ಲಾರ್ಗುನು ನಾನು ತುಂಬಾ thanks ಹೇಳ್ಕೊತೀನಿ. ಯಾಕಂದ್ರೆ ನಮ್ಮಂತವ್ರಿಗೆ ಈ ತರ ಒಳ್ಳೆ ಡಾಕ್ಟರ್ ನೋಡ್ಬೇಕು ಅಂದ್ರೆ ಎಲ್ಲಿ ಯಾರಾದ್ರೂ ತಿಳಿಸಿದ್ರೆ ತಾನೇಪ್ಪ ಡಾಕ್ಟರ್ ಹತ್ರ ಹೋಗೋದಿಕ್ಕೆ. ಅದು ನಮ್ಗೆ ಅದು ಡಾಕ್ಟರ್ ಹೇಳ್ತಾರಲ್ಲ, ಅದು ಫಿಸಿಯೋಥೆರಪಿ ಮಾಡ್ಬೇಕು, ಈ ತರ ಡಾಕ್ಟರ್ ಇರ್ಬೇಕು, ಅವ್ರ ಹತ್ರನೇ ಹೋದ್ರೇನೆ ಆ ಸೊಲ್ಯೂಷನ್ ಸಿಗದು ಅಂತ. ಆ ತರ ನೀವು ನಮ್ಗೆ ದಾರಿ ತೋರ್ಸ್ಕೊಟ್ರಿ.
ಒಳ್ಳೇದಾಗ್ಲಿ ಅಮ್ಮ, ನಮಸ್ಕಾರಮ್ಮ.
ನಮಸ್ಕಾರ.
ಓಕೆ. ಅಂದ್ರೆ ಕೈ ಕಾಲು ಯಾವ ಥರ ಇವ್ರಿಗೆ ಯಾಕೆ ಇದು ಕೈ ಕಾಲು ಎದ್ದು ನಡೆಯೋಕ್ಕಾಗ್ತಾ ಇರಲಿಲ್ಲ, ಯಾಕೆ ಈ ಸಮಸ್ಯೆ ಕ್ರಿಯೇಟ್ ಆಯಿತು ಅವ್ರಿಗೆ?
ಅಂದರೆ ಇಲ್ಲಿ ಕೆಲವು ವಿಚಾರಗಳಲ್ಲಿ ಏನು ಹೇಳ್ತೀವಿ ಅಂತಂದರೆ, ನಾವು ಹೇಳ್ತಾ ಇರ್ತೀವಿ, ನಮಗೆ ನಾವು ಒಂದು ನಡಿಬೇಕು, ಇಲ್ಲ ನಮಗೆ ದೈವ ಅನುಗ್ರಹ ಇದ್ದಾಗ ನಮಗೆಲ್ಲ ದೇವ್ರು ಕೊಟ್ಟ ಮೇಲೆ ಕೆಲವ್ರಿಗೆ ಹೊಟ್ಟೆ ಉರಿ ಅಂತ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ರೀತಿ ಆದಾಗ ಇವ್ರಿಗೆ ಆ ರೀತಿ ವಾಮಾಚಾರ ಒಂದು ಪ್ರಯೋಗಗಳು ಮಾಡಿಸಿ ಆ ರೀತಿ ಮಾಡಿದ್ದು.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಏನು ಹೇಳ್ಬೇಕಂತಂದರೆ, ಇವಾಗ ಆ ತಾಯಿ ಹೇಳ್ತಲ್ಲ, ಆ ನೋವುಗಳು, ಆ ಡೆಲಿವರಿ ಒಂದು ತಾಯಿಗೆ ಎಷ್ಟು ನೋವು ಬರ್ತಾಯಿದೆ ಅಷ್ಟು ನೋವು ಬರೋದಂತಿದು.
ಹ್ಞೂ ಹ್ಞೂ ಹ್ಞೂ
ಆ ನೋವು ಅಂತಂದರೆ ಒಂದು ಹೆಣ್ಣಿಗೆ ಮಾಮೂಲಿ ಡೆಲಿವರಿ ಆಗಬೇಕಾದ್ರೆ ಒಬ್ಬ ಮನುಷ್ಯನಿಗೆ 7 ಮೂಳೆಗಳು ಮುರಿದ್ರೆ ಎಷ್ಟು ನೋವು ಬರ್ತೈತೆ ನೋಡಿ, ಅಷ್ಟು ನೋವು ಬರೋದು ಅವ್ರಿಗೆ.
ಅಷ್ಟು ಬರುತ್ತೆ ಅಂತ ಇದೆ ಹೇಳ್ತಾರೆ.
ಅವ್ರ ಕಣ್ಣೀರು ನಮಗೇನೆ, ನಾನೇ ಹಿಡಿದು ನೆಡ್ಸ್ಕೊಂಡಂಗೆ ನೆಡ್ಸ್ಕೊಂಬಂದಂಗಾಯಿತು.
ಹೌದು. ಹ್ಞೂ ಹ್ಞೂ
ಆಮೇಲೆ ಎಲ್ಲ ತಾಯಿ ಅನುಗ್ರಹದಿಂದ ಎಲ್ಲ ರೆಡಿ ಆದಮೇಲೆ ಈಗ ನೋಡಿ ಎಲ್ಲ ಒಂದೇ ದಿನಕ್ಕೇನೆ ಅಷ್ಟು ರೆಡಿ ಆಯಿತು ಅಂತಂದರೆ ಅದು ನಾವು ಏನು ಮಾಡ್ತೀವಲ್ಲ, ಒಂದು ತಾಯಿ ಅನುಗ್ರಹ ಇರಬೇಕು, ದೈವ ಅನುಗ್ರಹ ಇರಬೇಕು, ಮಂತ್ರದಲ್ಲಿ ದಮ್ ಇರಬೇಕು, ಪವರ್ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಆ ಮಂತ್ರದ ಪವರು ದಮ್ಮು ಅದನ್ನು ನಾವು ಹೆಂಗೆ ಸಾಕ್ಷಾತ್ಕಾರ ಮಾಡ್ಕೊಬೇಕು, ಆ ಮಂತ್ರ ನಾವು ಹೆಂಗೆ ಹೊಲ್ಸ್ಕೊಬೇಕು, ಆ ಮಂತ್ರ ಹೊಲ್ಸ್ಕೊಂಡಾಗ ನಮ್ಗೆ ಏನೇನು ಕೊಡ್ತೈತೆ, ಅದರ ಪರಿಣಾಮ ಏನನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ನಾನು.
ಇವ್ರಿಗೆ ಯಾವ ಥರದ್ದು ಪ್ರಯೋಗ ಆಗಿದ್ದು?
ಇವ್ರಿಗೆ ಒಂದು ಅದು ವಾಮಾಚಾರ ಅಂತಂದರೆ ಶತ್ರು ಉಚ್ಚಾಟನೆ ಅಂತೇಳಿ ಮಾಡಿದ್ದಿದ್ದು ಇವರು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವ್ರಿಗೆ ಕೈಗಳಿಗೆ ಕಾಲುಗಳಿಗೆ ಒಂಥರ ಮೂಳೆ ಚುಚ್ಚದಂಗೆ ಚುಚ್ಚೋದು, ನಿದ್ದೆ ಬರ್ತಾ ಇರಲ್ಲ, ಒಂದೊಂದು ರೀತಿ ಪ್ರಯೋಗ, ನಾನಾ ರೀತಿ ಪ್ರಯೋಗಗಳು ಇವ್ರಿಗೆ.
ಹ್ಞೂ ಹ್ಞೂ ಏನು ಉದ್ದೇಶ, ಯಾವುದಕ್ಕೆ, ಏನಕ್ಕೋಸ್ಕರ?
ಅಲ್ಲ, ಉದ್ದೇಶ ಏನನ್ನೋದು ನಮಗೆ ಇನ್ನೂ ಗೊತ್ತಿಲ್ಲ. ಅದು ಉದ್ದೇಶ ಅಂತಂದರೆ ಅದೇನೇ, ಇವರು ಒಟ್ಟಾಗಿ ಅಲ್ಲಿ ಇರಬಾರ್ದು, ಆ ಜಾಗದಲ್ಲಿ ಇರಬಾರ್ದು.
ಹ್ಞೂ ಹ್ಞೂ ಹ್ಞೂ
ಇವ್ರು ಇರೋದೇ ಗಂಡ ಹೆಂಡ್ತಿ, ವಯಸ್ಸಾಗೈತೆ, ಆ ಜಾಗ ಬಿಟ್ಟು ಹೋಗ್ಬಿಟ್ರೆ ಇನ್ಯಾರಿಗಾಗುತ್ತೆ, ಇನ್ನು ಇವ್ರಿಗೆ ಅಲ್ಲ ಆಗೋದು, ಯಾರು ಮಾಡಿಸಿರ್ತಾರೆ ನೋಡಿ ಅವ್ರಿಗೆ ಅಂತೇಳಿ ಅವರು ಇದು ಮಾಡ್ಕೊಂಡಿರೋದು.
ಹ್ಞೂ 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 ಹ್ಞೂ
ಆದರೆ ಇವೆಲ್ಲ ತಪ್ಪು ಕಲ್ಪನೆ. ಯಾಕೆ ಅಂತಂದ್ರೆ ಅವ್ರು ಹೋದ್ಮೇಲೆ ಅವ್ರ ವಾರಸುದಾರರು ಬರ್ತಾರೆ, ಅವ್ರಿಗೆ ಆಗೋದಿದು.
ಹ್ಞೂ ಹ್ಞೂ
ಇವ್ರು ಮಾಡಿಸಿರೋರಿಗೆಲ್ಲ ಬರಲ್ಲ ಇದು. ಅಂದರೆ ಅವ್ರಿಗೆ ಏನೇ ಮಾಡಿ ತೊಂದರೆ ಆಗಬೇಕು, ಅವ್ರನ್ನ ಶತ್ರು ಸ್ತಂಭನ ಆಗಬೇಕು, ಉಚ್ಚಾಟನೆ ಮಾಡಬೇಕು, ಈ ರೀತಿ ಮಾಡಿದಿದ್ದು ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ನೋವುಗಳು ಆ ಪರಮಾತ್ಮನಿಗೆ ಒಬ್ಬನಿಗೆ ಗೊತ್ತಿತ್ತು.
ಸೊ ಈಗ ಅದು ಒಂದೇ ಸರಿ ಕ್ಲಿಯರ್ ಆಯಿತು.
ಈಗ ಕೇಳಿಸ್ಕೊಂಡು
ಯಾವ ಥರದ್ದು ಕೆಲಸ ನೀವು ಮಾಡಿದ್ದಿಲ್ಲಿ?
ಅಲ್ಲೇ ಅದು ಹೇಳ್ತೀನಿ ನೆಕ್ಸ್ಟ್ ಇದರಲ್ಲಿ.
ಹ್ಞೂ
ನಾನು ಹೇಳ್ದ್ನಲ್ಲ, ಮಂತ್ರಗಳದ್ದು ಸಾಕ್ಷಾತ್ಕಾರ ಆಗಬೇಕು.
ಹ್ಞೂ
ಆ ಮಂತ್ರದ ಹೆಂಗೆ ಅಂತಂದರೆ ಪೂರ್ತಿಯಾಗಿ ನಮಗೆ ಆ ಮಂತ್ರದ ಏನು ಪವರ್ ಅನ್ನೋದು ನಮಗೆ ಬಂದ್ಬಿಡ್ಬೇಕು ಅದು.
ಹ್ಞೂ
ಈಗ ಮಂತ್ರದ್ದು ಹಳೆ ಕಾಲದವರು ಋಷಿಮುನಿಗಳೆಲ್ಲ ಮಂತ್ರ ಏನು ಉದ್ದೇಶಪೂರ್ವಕವಾಗಿ ಅವ್ರು ಏನು ಒಳ್ಳೇದು, ಲೋಕ ಕಲ್ಯಾಣಕ್ಕೆ ಒಳ್ಳೇದಾಗಬೇಕು ಅಂತೇಳಿ ಅವರು ಆ ತಾಯಿನ ಸಾಕ್ಷಾತ್ಕಾರ ಮಾಡ್ಕೊಂಡು ಕಣ್ಣು ಮುಚ್ಕೊಂಡು ಅವ್ರ ಧ್ಯಾನದಲ್ಲಿ ಬರೀತಾ ಇರ್ತಾರಲ್ಲ, ಆ ರೀತಿ ನಮಗೆ ಅದು ಫೀಲ್ ಬರಬೇಕು.
ಹ್ಞೂ ಹ್ಞೂ
ಆವಾಗ ಆ ಮಂತ್ರದ್ದು ನಾವು ಪ್ರಯೋಗ ಮಾಡಿದ್ರೆ ಅವ್ರಿಗೆ ಏನೇ ಬಾಧೆ ಬಂಧನಗಳಿದ್ರೂ ಆಟೋಮೆಟಿಕ್ಕಾಗಿ ರಿಕವರಿ ಆಗ್ತಾ ಇರ್ತದೆ.
ಹ್ಞೂ ಹ್ಞೂ
ಆ ಥರ ಪವರ್.
ಹ್ಞೂ ಅಂದರೆ ನೀವು ರೆಗ್ಯುಲರಾಗಿ ಅಲ್ಲಿ ಒಂದು ಮಂತ್ರಗಳನ್ನ ಬಳಸಿ ಒಂದು ತಡೆ ಥರನೋ ಏನೋ ಒಂದು ಪೂಜೆ ಮಾಡ್ತೀರ ನೀವು.
ಹೌದು, ತಡೆ ಥರ ಒಂದು ಪೂಜೆ ಇರ್ತದೆ, ಅದು ಮಾಡಿ ರಿಲೀಫ್
ಸೊ ಆ ಒಂದು ಪೂಜೆ ಆಗಿದ ತಕ್ಷಣ ರಿಲೀಫ್, ಇವರಲ್ಲಿ ಇಲ್ದಿದ್ದು ಮೈಯಲ್ಲಿ ಇದ್ದಿದ್ದೆಲ್ಲ ಇಳ್ದೋಯ್ತು ಅಲ್ಲಿ.
ಇಳ್ದೋತೈತೆ. ಅಂದರೆ ಅವರು ಏನು ಮಾಡಿರ್ತಾರೆ ಅಂದರೆ ಇವ್ರಿಗೆ ಆ ಬಾಧ ಬಂಧನಗಳು ಮತ್ತು ಅವು ಪ್ರಯೋಗ ಮಾಡಿರ್ತಾರಲ್ಲ, ಅವು ಏನು ಪ್ರಯೋಗ ಮಾಡಿರ್ತಾರೆ ಅವೆಲ್ಲ ಇವ್ರಿಗೆ ಬಂದು ಕೂತಿರ್ತದೆ ಅದು.
ಹ್ಞೂ ಹ್ಞೂ ಹ್ಞೂ
ಪ್ರಯೋಗ ಅದು. ಅವರು ಉಚ್ಚಾಟನೆ ಮಾಡಿರ್ತಾರಲ್ಲ, ಆ ಮಂತ್ರಗಳ ಪವರು ಇವರಿಗೆ ಅದು ಆಕ್ಷನ್ ಕೊಡ್ತಾ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ನಾವೇನು ಮಾಡ್ಬೇಕಂತಂದರೆ ಆ ಮಂತ್ರದ ಇದು ಕೊಟ್ಟಾಗ ಆ ಶಕ್ತಿನ ಸಾಯಿಸ್ಬೇಕು ಅಲ್ಲಿ.
ಹ್ಞೂ ಹ್ಞೂ ಅದನ್ನು ನಿಶಕ್ತಿ ಮಾಡಬೇಕು.
ಅದನ್ನೇನು ಮಾಡಬಾರ್ದು, ಬೇರೆ ಕಡೆ ಬಿಡಬಾರ್ದು, ನಿಶಕ್ತಿ ಮಾಡಬೇಕು, ಸಾಯಿಸ್ಬೇಕು.
ಹ್ಞೂ
ಆವಾಗ ಏನಾಗ್ತದೆ, ಇವ್ರಿಗೆ ನೀ ಆಟೋಮೆಟಿಕ್ಕಾಗಿ ಬಿಡುಗಡೆ ಆಗ್ತದೆ.
ಇದು ರಿಲೀಫ್ ಆಯಿತು.
ರಿಲೀಫ್.
ಓಕೆ, ಎಷ್ಟು ದಿವಸದ ಸಮಸ್ಯೆ ಇದು ಅವ್ರಿಗಿದ್ದಿದ್ದು?
ಇದು ಸುಮಾರು ಒಂದು ವರ್ಷದ ಸಮಸ್ಯೆ ಇವ್ರಿಗೆ.
ಒಂದು ವರ್ಷದಿಂದ ಅನುಭವಿಸಿದ್ದಾರೆ.
ವರ್ಷದಿಂದ ಅನುಭವಿಸಿದ್ದು. ಆದರೆ 3 ತಿಂಗಳಿಂದ ಅತಿಯಾಗೋಗಿತ್ತು.
ಎಷ್ಟಿರ್ಬೋದು ಏಜ್ ಅವ್ರದ್ದು?
ಇವ್ರಿಗೆ ಈಗ 65-70 ಅನ್ಕೊಂತೀನಿ ಏಜ್.
ಏಜ್ ಆಗಿದೆ. ಓಕೆ.
ನಡೆಯೋದಕ್ಕೆ ಆಗ್ತಾ ಇಲ್ಲ ಅವರು.
ಹ್ಞೂ
ನೋಡಿ ಈಗ ಹೇಳಿದ್ರಲ್ಲ, ಅವ್ರು ಎಷ್ಟು ಆ್ಯಕ್ಟಿವಿಟಿ ಆಗಿದ್ದವ್ರು, ಅವರೇ ಕೆಲಸ ಮಾಡ್ಕೊಂಡು, ಅವರೇ ಅಡುಗೆ ಮಾಡ್ಕೊಂಡು, ಅವರೇ ಬಟ್ಟೆ ವಾಶ್ ಮಾಡ್ಕೊಂಡು, ಅಷ್ಟು ಗಂಡ ಹೆಂಡ್ತಿ ಇಬ್ಬರೇ ಅಷ್ಟು ಆ್ಯಕ್ಟಿವಿಟಿ ಆಗಿದ್ದವರು ನಡೆಯೋಕ್ಕಾಗ್ತಾ ಇಲ್ಲ.
ಹ್ಞೂ ಹ್ಞೂ
ನೀವು ನಿಮ್ಮ ಕಡೆಯಿಂದ ನಮ್ಮ ಇಲ್ಲಿಗೆ ಬರಬೇಕಂದ್ರೆ 2 ನಿಮಿಷ ತಗೊಂತಾರೆ.
ಹ್ಞೂ ಸೊ ಹ್ಞೂ <laughs> ಓಕೆ, ಅಂದರೆ ನಡೆಯೋಕ್ಕೆ ಕಷ್ಟ ಆಗೈತೆ.
ಅದು ವಿಚಾರ ಅಲ್ಲ ಇದು, ಪಾಪ ತುಂಬ ಕಷ್ಟ ಆಗೋದು.
ಹ್ಞೂ
ಇವತ್ತು ಎಲ್ಲ ಒಳ್ಳೆಯದಾಗಿ ಅವ್ರು ಅಷ್ಟು ಸಂತೋಷ, ಆ ರೀತಿ ಒಂದು ಆನಂದ ಪುಷ್ಪ ಒಂದು ಹಂಚ್ಕೊಂಡಿದ್ದಾರೆ ಅಂತಂದರೆ ತಾಯಿ ಅನುಗ್ರಹ ಇವೆಲ್ಲ.
ಹ್ಞೂ ಸೊ ವೀಕ್ಷಕರೇ, ಇದೊಂದು raghavendra ಅವರು ನಿನ್ನೆನೇ ಅಟೆಂಡ್ ಮಾಡಿ ಒಬ್ರದ್ದು ರಿಸಲ್ಟ್ ಕೊಟ್ಟಿದ್ದಾರೆ. ಒಂದು ವರ್ಷದ ಸಮಸ್ಯೆ, ಅವರು ಲೇಡೀಸ್ ಪಾಪ, ಅವರು ಅಂದರೆ ಎದ್ದು ನಡೆಯೋಕೆ ಆಗ್ತಾರಿಲ್ಲ, ಫುಲ್ body pain ಇತ್ತು ಅವ್ರದ್ದು.
ಹೌದು.
ಒಂದು ವರ್ಷದಿಂದ ಅದಕ್ಕೊಂದು ಏನೋ ಬೇರೆ ಒಂದು ಪ್ರಯೋಗ ಆಗಿತ್ತು ಅಂತ raghavendra ಅವರು ಹೇಳ್ತಾವ್ರೆ. ಸೊ ಇವ್ರ ಹತ್ರ ಅಲ್ಲಿ ಬಂದಮೇಲೆ ಇವ್ರು ಮಾಡಿದ ಪೂಜೆ, ಆ ಒಂದು ಅವರಲ್ಲಿ ಇದ್ದಿದ್ದ ಸಮಸ್ಯೆಗಳು ಬಾಡಿಯಿಂದ ಇಳಿದೋಗಿದೆ, ಬಾಡಿ ಫ್ರೆಶ್ ಆಗಿ ರಿಲೀಫ್ ಆಗಿದೆ. ಈಗ ಎಷ್ಟೋ ಸಮಾಧಾನವಾಗಿದ್ದೀನಿ, ಆರಾಮಾಗಿ ನಾನು ನನ್ನ ಕೆಲಸಗಳು ನಾನೇ ಮಾಡ್ಕೊತಾ ಇದ್ದೀನಿ, ಮೊದಲು ಆಗ್ತಾ ಇರಲಿಲ್ಲ ಅಂತೇಳಿ ಮಾತಾಡಿದ್ದಾರೆ. ಸೊ ಇದೊಂದು ಒಂದು ಪೂಜೆ, ಆ ಮಂತ್ರದ್ದು ಈ ಒಂದು ಅವರಲ್ಲಿ ಏನೈತೆ ಶಕ್ತಿ, ಅದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮಾತಾಡ್ತೀನಿ ಅಂತ ಹೇಳೋರೆ. ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.